ಇದು ಗ್ಯಾರಂಟಿ ನ್ಯೂಸ್ನ ಮತ್ತೊಂದು ಬಿಗ್ ಬಿಗ್ ಇಂಪ್ಯಾಕ್ಟ್. ಅಕ್ರಮವಾಗಿ ಮರ ಕಡಿದವ ವಿರುದ್ಧ ದಾಖಲಾಯಿತು ಈಗ FIR. ಅಕ್ರಮವಾಗಿ ಮರ ಕಡಿದವರ ವಿರುದ್ಧ FIR ದಾಖಲಾಗಿದೆ. ಇದು ಗ್ಯಾರಂಟಿ ನ್ಯೂಸ್ನ ಮತ್ತೊಂದು ಬಿಗ್ಗೆಸ್ಟ್ ಇಂಪ್ಯಾಕ್ಟ್. ಅಕ್ರಮವಾಗಿ ಮರ ಕಡಿದವ ವಿರುದ್ಧ FIR ದಾಖಲಾಗಿದೆ. ಬೀದರ್‌ನಲ್ಲಿ ಮರಗಳ ಮಾರಣ ಹೋಮದ ಬಗ್ಗೆ ನಿಮ್ಮ guarantee news ಸುದ್ದಿಯನ್ನ ಬಿತ್ತಾರ ಮಾಡಿತ್ತು. ಬೀದರ್ನ ಸೋಲದಾಬಕ ಗ್ರಾಮದಲ್ಲಿ ಮರಗಳ ಮಾರಣ ಹೋಮ ನಡೆದಿತ್ತು. ಸುದ್ದಿ ಪ್ರಸಾರದ ಬೆನ್ನಲ್ಲೇ ಗ್ರಾಮ ಪಂಚಾಯಿತಿ ಸದಸ್ಯನ ವಿರುದ್ಧ FIR ದಾಖಲಾಗಿದೆ. ಹುಲಸೂರು ತಾಲೂಕಿನ ಸೋಲದಾಬಕ ಗ್ರಾಮದಲ್ಲಿ ಮರ ಕಡಿಯಲಾಗಿತ್ತು. ನಿತೇಶ್ ವೆಂಕಟರಾವ್ ಬಿರಾದಾರ್ ಎಂಬುವವರ ವಿರುದ್ಧ FIR ದಾಖಲಾಗಿದೆ. ಹದಿಮೂರು ಟಿಂಬರ್ ಮರಗಳನ್ನ ಅಕ್ರಮವಾಗಿ ಕಡಿದು ಸಾಗಾಟ ಮಾಡಲಾಗಿತ್ತು. ಇದರ ಬಗ್ಗೆ ನಿಮ್ಮ guarantee news ವಿಸ್ತೃತವಾದಂತ ವರದಿಯನ್ನ ಪ್ರಸಾರ ಮಾಡಿತ್ತು. ಅದಾದ ನಂತರ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈಗ ಆ ವ್ಯಕ್ತಿ ಯಾರಿದಾರಲ್ಲ, ಇದರ ಬಗ್ಗೆ ಇದು ಈ ಮರಗಳ ಮಾರಣ ಹೋಮ ಮಾಡಿದ್ನಲ್ಲ, ಅವನ ವಿರುದ್ಧ FIR ಅನ್ನ ಹಾಕಿದ್ದಾರೆ. ಈ ಬಗ್ಗೆ guarantee news ಯಾವಾಗ ವರದಿಯನ್ನ ಬಿತ್ತಾರ ಮಾಡ್ತೋ ಆಗಲೇ ಎಚ್ಚೆತ್ತುಕೊಂಡಿರುವುದು ಅಧಿಕಾರಿಗಳು. ಬೀದರ್ನ ಸೋಲದಾಬಕ ಗ್ರಾಮದಲ್ಲಿ ಮರಗಳ ಮಾರಣ ಹೋಮ ಆಗಿತ್ತು. ಸುದ್ದಿ ಪ್ರಸಾರ ಆದ ಬೆನ್ನಲ್ಲೇ ಗ್ರಾಮ ಪಂಚಾಯತಿ ಸದಸ್ಯನ ವಿರುದ್ಧ FIR ದಾಖಲಾಗಿದೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೀದರ್ ರಿಪೋರ್ಟರ್ ಶಿವಯ್ಯ ಮಠಪತಿ ಸಂಪರ್ಕದಲ್ಲಿದ್ದಾರೆ. ಶಿವಯ್ಯ, ನಿಮ್ಮ ಸುದ್ದಿ ಇಂಪ್ಯಾಕ್ಟ್ ಆಗಿದೆ, ಜೊತೆಗೆ ಈಗ ಏನ್ ಕ್ರಮ ಆಗಿದೆ?
ರಾಮ್, ಹೌದು, ಏನು ಅಲ್ಲಿ ಹುಲ್ಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಂದ್ರೆ ಅನಧಿಕೃತವಾಗಿ ಅಲ್ಲಿ ಅರಣ್ಯ ಇಲಾಖೆಯ ಒಂದು ಅನುಮತಿಯನ್ನ ಪಡೆಯದೆ ನೂರಾರು ಮರಗಳನ್ನ ಕಡಿದು ಹಾಕಿರುವಂತದ್ದು. ಆ ಕುರಿತು ಆ ಎರಡು ಮೂರು ದಿವ್ ಮೂರು ದಿವಸ ಹಿಂದೆ guarantee news ನಲ್ಲಿ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಅಲ್ಲಿ ಸ್ಥಳಕ್ಕೆ ಅರಣ್ಯ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟವರು ಹೋಗಿ ಪರಿಶೀಲನೆ ಮಾಡಿ ಪಂಚನಾಮ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಏನು ಈಗಾಗಲೇ ದೂರು ಕೂಡ ದಾಖಲು ಮಾಡಿದ್ದಾರೆ. ಅಲ್ಲಿ ಏನು ಅನುಮತಿ ಇಲ್ಲದೆ ಈಗಾಗಲೇ ಹುಲ್ಸೂರು ತಾಲೂಕಿನಲ್ಲಿ ಈ ಹಿಂದೆ ಕೂಡ ಒಂದು ಪ್ರಕರಣ ನಡೆದಿತ್ತು. ಅದು ಕೂಡ ನಾವು guarantee news ನಲ್ಲಿ ಸುದ್ದಿ ಸುದ್ದಿ ಪ್ರಸಾರ ಮಾಡಿದ್ವಿ. ಪರಿಸರಕ್ಕೆ ಯಾವ ರೀತಿ ಹಾನಿಯಾಗ್ತಾ ಇದೆ, ಅನಧಿಕೃತವಾಗಿ ಸರ್ಕಾರಿ ಜಮೀನಿನಲ್ಲಿರುವಂತಹ ಒಂದು ಮರಗಳನ್ನ ಕಡಿದು ಹಾಕುವ ಪ್ರಯತ್ನಗಳು ಆಗಾಗ ನಡೀತಾನೆ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಹುಲ್ಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನೇಕ ಸುಮಾರು ಎರಡು ಕಿಲೋಮೀಟರ್ ವ್ಯಾಪ್ತಿಯಷ್ಟು ಅಲ್ಲಿನ ಗಿಡ ಮರಗಳನ್ನ ಕಡಿಯಲಾಗಿತ್ತು. ಅನುಮತಿ ಇಲ್ಲದೆ ಗಿಡ ಮರಗಳನ್ನ ಕಡಿದ ಹಿನ್ನೆಲೆಯಲ್ಲಿ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಈಗಾಗಲೇ ಏನು ಅರಣ್ಯ ಅಧಿಕಾರಿಗಳು ಮತ್ತು ಡಿಎಫ್ಒ ಕೂಡ ಆ ಕುರಿತು ಪರಿಶೀಲನೆಯನ್ನ ಮಾಡಿ ಈಗಾಗಲೇ FIR ಕೂಡ ದಾಖಲು ಮಾಡಿದ್ದಾರೆ. Ram.
Okay okay thank you Shivaiah ತಮ್ಮೆಲ್ಲ ಮಾಹಿತಿಗಾಗಿ.